Hello everyone, welcome to our channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಗೌರಿ ಹಬ್ಬ ಅಲ್ವಾ? ನಾನು ಹೇಗೆ ಗೌರಿ ಹಬ್ಬವನ್ನ ಆಚರಣೆ ಮಾಡಿದೆ ಅಂತ ಹೇಳಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ಗೌರಿ ಹಬ್ಬವನ್ನ ದೇವಸ್ಥಾನದಲ್ಲೇ ಆಚರಣೆ ಮಾಡ್ತೀವಿ. ನಾವು ಮನೆಯಲ್ಲಿ ಗೌರಿ ಕೂರಿಸುವಂತ ಪದ್ಧತಿಯನ್ನ ಇಟ್ಕೊಂಡಿಲ್ಲ. ನಾವೆಲ್ಲರೂ ಸೇರಿ ಸಾಮೂಹಿಕವಾಗಿ ಗೌರಿಯನ್ನ ದೇವಸ್ಥಾನದಲ್ಲಿ ಕೂರಿಸಿ ಅಲ್ಲೇ ಬೆಳಗ್ಗೆ ಹೋಗಿ ಪೂಜೆ ಮಾಡ್ಕೊಂಬರೋಂಥದ್ದು ನಮ್ಮ ಪದ್ಧತಿ. ಈ ಗೌರಿ ಪೂಜೆಯನ್ನ ಸುಮಾರು ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಹಾಗೇನೆ ಗೌರಿ ಪೂಜೆ ಮಾಡೋಕ್ಕೆ ಮುಂಚೆ ಗಂಗೆ ಪೂಜೆಯನ್ನ ಮಾಡ್ಕೊಳ್ಳೋಕೆ ಅಂತ ಹೇಳಿ 2 ಬೆಳ್ಳಿ ಕಳಶಗಳಲ್ಲಿ ಗಂಗೆಯನ್ನ ತುಂಬಿಸ್ಕೊಂಡು ಈ ಒಂದು ಬಿಂದಿಗೆಗಳಿಗೆ ಪೂಜೆಯನ್ನ ಮಾಡ್ಕೊಂತೀವಿ. ಹಾಗೆ ಈ ನೀರನ್ನ ಮತ್ತೆ ನಾವು ಪೂಜೆಗೆ ಉಪಯೋಗಿಸ್ಕೊಳ್ಳೋದಕ್ಕೆ ಇಟ್ಕೋತೀವಿ. ಈ ಗೌರಿ ಹಬ್ಬ ಅಂದ್ರೆ ತುಂಬಾನೇ ಸಡಗರ, ಯಾಕಂದ್ರೆ ಎಲ್ಲರೂ ಸೇರಿ ಒಟ್ಟಾಗಿ ದೇವಸ್ಥಾನದಲ್ಲಿ ಮಾಡ್ಬೋದು ಅಂತ ಹೇಳಿ. ಹಾಗೇನೆ ನಾವೆಲ್ಲರೂ ಸೇರಿ ತಿಪಟೂರಿನ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಈ ಒಂದು ಪೂಜೆಯನ್ನ ಮಾಡ್ತೀವಿ. ಗಂಗೆ ಕಳಶಕ್ಕೆ ಮಂಗಳಾರತಿಯನ್ನ ಮಾಡಿ ಗಂಗೆಯನ್ನ ತಗೊಂಡು ಹೋಗಿ ಕಳಶಗಳನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ನಾವು ಪೂಜೆಗೆ ಸಿದ್ಧತೆಯನ್ನ ಮಾಡ್ಕೊಂಡ್ವಿ. ಹಾಗೇನೆ ನಮ್ಮ ದೇವಸ್ಥಾನದಲ್ಲಿ ಈ ರೀತಿಯಾಗಿ ಸಾಮೂಹಿಕ ಪೂಜೆಗೆ ಅವಕಾಶವನ್ನ ಮಾಡಿಕೊಟ್ಟಿರ್ತಾರೆ. ಪ್ರತಿಯೊಂದು ಡಯಸ್ ಮೇಲೂ ಕೂಡ ಕಳಶವನ್ನ ಸ್ಥಾಪಿಸಿ ಎಲ್ಲ ರಂಗೋಲಿ ಇಟ್ಟು ಬಾಳೆ ಕಂಬವನ್ನ ಕಟ್ಟಿ ಅಣಿ ಮಾಡಿರ್ತಾರೆ. ಹಾಗೆ ಇದು ಬೆಳ್ಳಿ ಗೌರಮ್ಮ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಸ್ಥಾಪನೆ ಆಗಿದೆ. ಹಾಗೇನೆ ನಾನು ಕೂಡ ಕಳಶದ ಮುಂದೆ ಬೆಳ್ಳಿ ಗೌರಮ್ಮ ಹಾಗೂ ಗಣಪತಿಯನ್ನ ಇಟ್ಕೊಂಡು ಪೂಜೆಗೆ ತಯಾರಿಯನ್ನ ಮಾಡ್ಕೊಂಡೆ. ಪೂಜಾ ಸಾಮಗ್ರಿಗಳು ಹಾಗೇನೆ ಪಂಚಫಲದ ತಟ್ಟೆ ಹೀಗೆ ಎಲ್ಲವನ್ನ ಸರಿ ಮಾಡ್ಕೊಂಡು ಪೂಜೆಗೆ ಕೂತ್ಕೊಂಡೆ. ಗೌರಿ ಹಬ್ಬದ ಇನ್ನೊಂದು ವಿಶೇಷತೆ ಅಂದ್ರೆ ಮರದ ಬಾಗಿಣಗಳನ್ನ ಕೊಡುವಂಥದ್ದು. ನಾವು ಕೂಡ ಅಷ್ಟೇ ಮರದ ಬಾಗಿಣಗಳನ್ನ ಕೊಟ್ಟು ಈ ಹಬ್ಬವನ್ನ ಸಂಭ್ರಮಿಸ್ತೀವಿ. ಪೂಜೆ ಶುರುವಾಯ್ತು. ದೀಪ ಹಚ್ಚಿ ಪೂಜೆಯನ್ನ ಪ್ರಾರಂಭ ಮಾಡಿದ್ವಿ. ನಮ್ಮ ಜೋಯಿಸರು ಅಷ್ಟೇ ತುಂಬಾ ಚೆನ್ನಾಗಿ ಪೂಜೆಯನ್ನ ಮಾಡಿಸ್ಕೊಟ್ರು. ನೈವೇದ್ಯಕ್ಕೆ ನಾವು ಪಂಚಫಲದ ಜೊತೆಗೆ ಬೇಳೆ ಮತ್ತು ಪಾನಕವನ್ನ ಕೂಡ ತಗೊಂಡು ಹೋಗಿದ್ದೆ.
ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರೀ ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ವಿಘ್ನೇಶ್ವರ ಮಾರ್ತಾಂಡ ಚಂದ್ರೇಂದ್ರೋಪೇಂದ್ರವಂದಿತ ನಮೋ ಗಣಪತೇ ತುಭ್ಯಂ ಬ್ರಹ್ಮಣಾಂ ಬ್ರಹ್ಮಣಸ್ಪತೆ ವಕ್ರತುಂಡ ಮಹಾ.
ಪೂಜೆಯ ಸಮಯದಲ್ಲಿ ಲಲಿತಾ ಸಹಸ್ರನಾಮನ ಕೂಡ ಹೇಳಿದ್ರು. ಹಾಗಾಗಿ ಸಹಸ್ರನಾಮ ಪೂಜೆಯನ್ನ ಕೂಡ ಮಾಡ್ಕೊಂಡ್ವಿ.
ನೋಡಿ, ಗೌರಿ ಪೂಜೆ ಆಗಿದೆ. ಹೀಗೆ ಬಹಳ ಖುಷಿಯಾಗಿ ಗೌರಿ ಪೂಜೆಯನ್ನ ಮಾಡಿಕೊಂಡು ಇನ್ನೇನು ಮಂಗಳಾರತಿ ಮತ್ತೆ ನೈವೇದ್ಯ ಮಾತ್ರ ಮಾಡೋದು ಬಾಕಿ ಇದೆ. ಹಾಗೇನೆ ಗೌರಿಗೆ ಪೂರ್ಣ ಫಲವನ್ನ ಅರ್ಪಿಸಿ ಮಂಗಳಾರತಿಯನ್ನ ಕೂಡ ಮಾಡಿ ಮುಗಿಸ್ಕೊಂಡೆ. ಈ ಒಂದು ಒಟ್ಟಿಗೆ ಎಲ್ಲರೂ ಸೇರಿ ಪೂಜೆ ಮಾಡೋದ್ರಲ್ಲಿ ಒಂದು ವಿಶೇಷವಾದಂತಹ ವೈಬ್ರೇಷನ್ಸ್ ಇರುತ್ತೆ ಅಂತಾನೆ ಹೇಳ್ಬಹುದು. ನಾವು ವರಮಹಾಲಕ್ಷ್ಮಿ ಹಬ್ಬ ಮತ್ತೆ ಬೇರೆ ಯಾವುದೇ ವ್ರತಾಚರಣೆಗಳನ್ನ ನಮ್ಮ ಮನೆಯಲ್ಲಿ ಮಾಡ್ಕೋತೀವಿ. ಆದರೆ ಈ ಒಂದು ಹಬ್ಬ ದೇವಸ್ಥಾನಕ್ಕೆ ಹೋಗಿ ಮಾಡ್ಕೊಂಡಾಗ ತುಂಬಾನೇ ಖುಷಿ ಅನ್ಸುತ್ತೆ. ಹೀಗೆ ಬಾಗ್ನನ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ತಗೊಂಡು ಹೋಗಿ ದೇವರಿಗೆ ಮೊದಲು ಬಾಗ್ನವನ್ನ ಮಾಡ್ಕೊಂತೀವಿ. ದೇವರಿಗೆ ಬಾಗ್ನವನ್ನ ಮಾಡಿದ ಮೇಲೆ ನಾವು ಮುತ್ತೈದೆಯರಿಗೆ ಈ ಬಾಗ್ನವನ್ನ ಕೊಡ್ತೀವಿ. ಹಾಗೇನೆ ಬಾಗ್ನ ದೇವರಿಗೆ ಕೊಟ್ಟ ಮೇಲೆ ಆರತಿಯನ್ನ ಮಾಡ್ಕೊಂಡು ಅಲ್ಲೇ ನಾನು ಬೆಳ್ಳಿ ಗೌರಿ ಹಾಗೂ ಮುಖ್ಯ ಗೌರಿಯನ್ನ ಸ್ಥಾಪನೆ ಮಾಡಿದ್ರು, ಅಲ್ಲಿ ಕೂಡ ನಾನು ಆರತಿಯನ್ನ ಮಾಡ್ಕೊಂಡೆ. ಆರತಿ ಮಾಡಿದ್ಮೇಲೆ ನಾನು ಮುತ್ತೈದೆಯರಿಗೆ ಬಾಗ್ನವನ್ನ ಕೂಡ ಕೊಟ್ಟೆ. ಇದೆಲ್ಲ ಸಂಭ್ರಮ ಗೌರಿ ಹಬ್ಬದ ಒಂದು ಮೆರಗನ್ನ ಡಬಲ್ ಮಾಡುತ್ತೆ ಅಂತಾನೆ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಾಗೆ ನನಗೂ ಕೂಡ ಒಂದಿಷ್ಟು ಗೆಳತಿಯರು ಬಾಗಿಣವನ್ನ ಕೊಟ್ಟರು. ಮನೆಗೆ ಬಂದು ಗೊತ್ತಲ್ವಾ ನಿಮ್ಗೆ, ಗೌರಿ ಹಬ್ಬದ ಸ್ಪೆಷಲ್ ಸ್ವೀಟ್ ಅಂತಂದ್ರೆ ಒಬ್ಬಟ್ಟು. ಸೊ ಒಬ್ಬಟ್ಟು ಮತ್ತೆ ಅದ್ರ ಜೊತೆಗೆ ಕ್ಯಾಪ್ಸಿಕಮ್ ಹಾಕಿ ಚಿತ್ರಾನ್ನ ಕೂಡ ರೆಡಿ ಮಾಡಿಕೊಂಡೆ. ಮನೆಯಲ್ಲೂ ಕೂಡ ನೈವೇದ್ಯ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ಹಬ್ಬವನ್ನ ತುಂಬಾ ಸಂಭ್ರಮದಿಂದ ಆಚರಣೆಯನ್ನ ಮಾಡಿದೆ. ನನಗಂತೂ ಗೌರಿ ಹಬ್ಬ ಅಂತಂದ್ರೆ ತುಂಬಾನೇ ಇಷ್ಟ, ತುಂಬಾನೇ ಖುಷಿ ಆಗುತ್ತೆ. ನೀವು ನಿಮ್ಮ ಮನೆಯಲ್ಲಿ ಹೇಗೆ ಹಬ್ಬವನ್ನ ಆಚರಿಸಿದ್ರಿ ಅಂತ ಹೇಳಿ ಕಮೆಂಟ್ಸ್ನಲ್ಲಿ ನನಗೆ ತಿಳಿಸ್ಕೊಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.